शान तेरी न कम होने देंगे वतन, नाम ले लेके तेरा जिएंगे वतन, तेरी
ಮಹಿಳೆಯರ ಕಂಟಕ ಥೈರಾಯ್ಡ್ ಅನ್ನು ಯೋಗ ಮಂತ್ರದಿಂದ ನಿವಾರಿಸಿಕೊಳ್ಳಬಹುದು. ನಮಸ್ಕಾರ ಕನ್ನಡದ ಶ್ರೇಷ್ಠರೇ, ನಾನು ಲಕ್ಷ್ಮೀನಾರಾಯಣ್ BV Kaushik, Saptabindu Yoga Mandira, Shivamogga. ಬಹಳಷ್ಟು ಜನರು ಮಾತ್ರೆಗಳಿಲ್ಲದೆ ಜೀವನವಿಲ್ಲ ಅನ್ನೋದು ನಿರ್ಧಾರಕ್ಕೆ ಬಂದುಬಿಟ್ಟಿರ್ತಾರೆ. ವಿಚಿತ್ರ ಅಂದರೆ ಪ್ರತಿಯೊಂದು ಸಣ್ಣ ಪುಟ್ಟ ದೈಹಿಕ ತೊಂದರೆಗಳಿಗೂ ಮೆಡಿಕೇಷನ್ಗೋಸ್ಕರ ಮಾತ್ರೆಗಳನ್ನೇ ಅವಲಂಬಿಸಿರ್ತಾರೆ. ವಿಚಿತ್ರ, ಬಹಳ ವಿಚಿತ್ರ ಅಂದರೆ ಅವರೇ ಹೇಳ್ತಿರ್ತಾರೆ, ಈ ಮಾತ್ರೆ ತೆಗೆದುಕೊಳ್ಳೋದ್ರಿಂದ ಆ ತೊಂದರೆ ಆಯಿತು, ಆ ಮಾತ್ರೆ ತೆಗೆದುಕೊಳ್ಳೋದ್ರಿಂದ ಈ ತೊಂದರೆ ಆಯಿತು ಅಂತ ಹೇಳ್ತಾನೆ ಇರ್ತಾರೆ. ಆದರೆ ಮಾತ್ರೆಗಳ ಸೇವನೆಯನ್ನು ಕಡಿಮೆ ಮಾಡಿಕೊಳ್ಳೋದಕ್ಕೆ ಅವರಿಗೆ ಮನಸ್ಸು ಬರೋದೇ ಇಲ್ಲ. ಯಾಕಂದರೆ ಸೈಡ್ ಎಫೆಕ್ಟ್ಗಳ ಗೋಜಿಲ್ಲದೆ ನಾವೇ ನಮ್ಮ ಸಣ್ಣ ಪುಟ್ಟ ತೊಂದರೆಗಳನ್ನು ನಿವಾರಿಸಿಕೊಂಡು ಆರೋಗ್ಯ ಸುಧಾರಣೆ ಮಾಡಿಕೊಳ್ಳುವ, ದೊಡ್ಡ ಆರೋಗ್ಯ ಸುಧಾರಣೆ ಮಾಡಿಕೊಳ್ಳುವ, ಬಹಳವಾದ ಆರೋಗ್ಯ ಸುಧಾರಣೆ ಮಾಡಿಕೊಳ್ಳುವ ಅದ್ಭುತವಾದ ಕ್ರಮಗಳಿವೆ ಅನ್ನೋದನ್ನು ಅವರು ತಿಳಿದುಕೊಂಡಿರಲ್ಲ, ಅಧ್ಯಯನ ಮಾಡಿರೋದಿಲ್ಲ. ಹಾಗೆ ಆ ದಾರಿಗಳಿವೆ. ದಿವ್ಯವಾದ ಪುರಾತನ ಕಾಲದಿಂದಲೇ ಬರ್ತಾ ಇರೋ ಅನನ್ಯವಾದ ಆರೋಗ್ಯ ಸುಧಾರಣಾ ಕ್ರಮಗಳು ಇವೆ. ಅವು ಯಾವುವು? ಅದು ಅದ್ಭುತವಾದ ಆರೋಗ್ಯ ಸುಧಾರಣಾ ಕ್ರಮ, ಅದೇ ಯೋಗಾಚರಣ. ಮಾನವನ ಶರೀರವು 5 ಕೋಶಗಳನ್ನು ಹೊಂದಿದೆ. ಪ್ರಾಣಮಯ ಕೋಶ ಎದೆಯ ಭಾಗ, ಅನ್ನಮಯ ಕೋಶ ಜೀರ್ಣಾಂಗ ಭಾಗ, ಜ್ಞಾನಮಯ ಕೋಶ ಮೆದುಳಿನ ಭಾಗ, ವಿಜ್ಞಾನಮಯ ಕೋಶ ಮನಸ್ಸಿನ ಭಾವನಾ ಕೋಶ, ಆನಂದಮಯ ಕೋಶ ಮನಸ್ಸಿನ ಆನಂದದ ಉನ್ನತ ಸ್ಥಿತಿ. ಈ ಥೈರಾಯ್ಡ್ ಅನ್ನೋದು ನಮ್ಮ ಪ್ರಾಣಮಯ ಕೋಶದಲ್ಲಿ ಇರುತ್ತೆ. ಆದರೆ ಇಲ್ಲಿ ಅನಾಹತ ನಮ್ಮ ಸಪ್ತ ಶಕ್ತಿ ಚಕ್ರಗಳಾದ ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ, ಅನಾಹತ, ವಿಶುದ್ಧ ಆಜ್ಞಾಚಕ್ರ ಮತ್ತು ಸಹಸ್ರಾರ ಚಕ್ರ. ಇವುಗಳಲ್ಲಿ ವಿಶುದ್ಧ ಚಕ್ರ ಅನ್ನೋದು ಕುತ್ತಿಗೆ ಭಾಗದಲ್ಲಿ ಇರುತ್ತೆ. ಈ ಥೈರಾಯ್ಡ್ ಅನ್ನು ಕೂಡ ಈ ಕುತ್ತಿಗೆ ಭಾಗದಲ್ಲೇ ಇರುತ್ತದೆ. ಆದ್ದರಿಂದ ನಾವು ಈ ವಿಶುದ್ಧ ಚಕ್ರಕ್ಕೆ ಅದಕ್ಕೆ ವಿಶುದ್ಧ ಚಕ್ರಕ್ಕೆ ಯಾವುದು ಸಂಬಂಧಿತವಾಗುತ್ತೋ ಆ ಮಂತ್ರವನ್ನು ದಿನವೂ ಪ್ರತಿದಿನವೂ ಹೇಳಿಕೊಂಡರೆ, ಅದನ್ನು ಅನುಷ್ಠಾನ ಮಾಡಿಕೊಂಡರೆ ಖಂಡಿತವಾಗಿ ಥೈರಾಯ್ಡ್ ತೊಂದರೆ ನಿವಾರಣೆ ಆಗುವುದು. ಹಾಗೆ ಅದನ್ನು ಹೇಗೆ ನಿವಾರಣೆ ಆಗುತ್ತೆ ಅನ್ನೋದನ್ನು ಕೂಡ ನೋಡೋಣ ಈಗ ಸನ್ಮಿತ್ರರೇ. ಅಸಲಿಗೆ ಥೈರಾಯ್ಡ್ ಅಂದರೆ ಏನು? ನಮಗೆಲ್ಲ ಥೈರಾಯ್ಡ್ನ ಬಗ್ಗೆ ಯಾವ ಗಮನವಾಗಲಿ ತಿಳಿದುಕೊಳ್ಳೋ ಗಮನ ಆಗಲಿ ಇದೆಯಾ? ಖಂಡಿತವಾಗಿ ಅಂತಹ ಗಮನ ಬಹಳ ಕಮ್ಮಿನೇ.
ಈ ಥೈರಾಯ್ಡ್ ತನ್ನ ಪಾಡಿಗೆ ತನ್ನ ಕೆಲಸಗಳನ್ನು ಮಾಡಿಕೊಂಡೇ ಇರುತ್ತೆ. ನಮಗೆ ನಮ್ಮ ದೇಹದಲ್ಲಿ ಎಲ್ಲಿಯಾದರೂ ತೊಂದರೆ ಆದರೆ ಮಾತ್ರ ಓಹೋ ಇಲ್ಲೇನೋ ತೊಂದರೆ ಆಗ್ತಾ ಇದೆ ಅಂತ ಅಂತೇವೇ ಹೊರತು ಅದರ ಬಗ್ಗೆ ತಿಳಿದುಕೊಳ್ಳೋ ವಿಚಾರ ಮಾಡೋದಿಲ್ಲ ಅಲ್ವಾ? ಯಾಕಂದರೆ ನಮಗೆ ನಾವೇ ಒಂದು ಬೇಲಿಯನ್ನು ಹಾಕಿಕೊಂಡು ಬಿಟ್ಟಿರುತ್ತೇವೆ. ಅದನ್ನು ತಿಳ್ಕೊಂಡು ನಮಗೇನೋ ಆಗಬೇಕಾದಿಲ್ಲ, ಹೇಗೂ ಬೇಕಾದಷ್ಟು ಆಸ್ಪತ್ರೆಗಳಿದ್ದಾವೆ, ಹೋದ್ರಾಯ್ತು ಬಂದ್ರಾಯ್ತು ಸರಿ ಆಗಿಬಿಡುತ್ತೆ ಅಂತಾನೆ ಇರ್ತಾರೆ. ಹೌದಾ? ಅದೇನು ತಪ್ಪಿಲ್ಲ ಬಿಡಿ, ವಿಧಿ ಇಲ್ಲ ಅನ್ನೋ ಹೊತ್ತಿಗೆ ಆಸ್ಪತ್ರೆಗೆ ಹೋದರಾಯಿತು ಬಿಡಿ. ಆದರೆ ನಮ್ಮ ದೇವರು ನಮಗೆ ಈ ದೇಹ ಕೊಟ್ಟಿದ್ದಾನಲ್ವ, ಅದರ ಜೊತೆಗೆ ಅತ್ಯಂತ ಮಹೋನ್ನತವಾದ ಮನಸ್ಸನ್ನು ಬುದ್ಧಿಯನ್ನು ನಮಗೆ ಕೊಟ್ಟಿರ್ತಾನೆ ಅಲ್ವಾ? ಸ್ವಲ್ಪ ಆ ವಿಷಯದ ಕುರಿತು ನಾವೇ ಗಮನ ಹರಿಸಿದರೆ ನಮ್ಮ ಶರೀರದ ಮತ್ತು ನಮ್ಮ ಮನಸ್ಸಿನ ತೊಂದರೆಗಳನ್ನು ನಾವೇ ಸೆಲ್ಫ್ ಸ್ಕ್ಯಾನಿಂಗ್ ಮಾಡಿಕೊಂಡು ಸೆಲ್ಫ್ ಮೆಡಿಕೇಷನ್ ಮಾಡಿಕೊಳ್ಳಲು ಕೂಡ ಬರುತ್ತೆ. ಹಾಗೆ ಮಾಡಿಕೊಳ್ಳೋದೇ ನಮಗೆ ನಮ್ಮ ದೇಹವನ್ನು ಕೊಟ್ಟ ಭಗವಂತನಿಗೆ ಧನ್ಯವಾದವನ್ನು ಹೇಳುವ ಅನನ್ಯವಾದ ಭಕ್ತಿ ಅಂತ. ಹಾಗಾದರೆ ಭಗವಂತನ ಮೇಲೆ ನಮಗೆ ಅಂತಹ ಭಕ್ತಿ ಇದೆಯಾ? ದೇವಸ್ಥಾನಕ್ಕೆ ಹೋದರೆ ಅಲ್ಲಿ ಮಾತ್ರ ಅವನನ್ನು ಕಾಡಿ ಬೇಡಿ ದೇವರಿಗೂ ಬೇಸರ ತರಿಸಿ ಆರೋಗ್ಯ ತರಿಸಿಕೊಳ್ಳೋ ಯುಕ್ತಿಯ ಭಕ್ತಿ ಅಲ್ವಾ? ಆದರೆ ಸ್ವಲ್ಪ ವಿಚಾರ ಮಾಡಿದರೆ ನಮ್ಮ ಶರೀರವನ್ನು ನಾವೇ ಆರೋಗ್ಯಪೂರ್ಣ ಮಾಡಿಕೊಳ್ಳೋಕ್ಕೆ ಬರುತ್ತೆ, ಹಾಗೆ ನಮ್ಮ ಆರೋಗ್ಯವನ್ನು ನಾವೇ ಕಾಪಾಡಿಕೊಳ್ಳೋಕ್ಕೆ ಬರುತ್ತೆ ಅನ್ನೋ ಮನೋಭಾವವೇ ಆ ದೇವರಿಗೆ ಕೊಡುವ ನಾವು ಅತ್ಯುನ್ನತ ಭಕ್ತಿ, ಅದೇ ಯೋಗ ಭಕ್ತಿ ಅಂತ ನನಗೆ ಅನ್ನಿಸುತ್ತೆ ಕೂಡ. ಎಲ್ಲಕ್ಕಿಂತ ಮೊದಲು ಥೈರಾಯ್ಡ್ ಅಂದ್ರೇನು, ಹೇಗೆ ಅದು ನಮ್ಮನ್ನು ಕಾಪಾಡ್ತಾ ಇರುತ್ತೆ, ಮತ್ತು ಹೇಗೆ ತೊಂದರೆಗಳನ್ನು ಕೊಡುತ್ತಾ ಇರುತ್ತೆ, ಮತ್ತು ಆ ತೊಂದರೆಗಳನ್ನು ನಾವೇ ಹೇಗೆ ನಿವಾರಿಸಿಕೊಳ್ಳಬಹುದು ಅನ್ನೋದನ್ನು ಈಗ ನೋಡೋಣ. ಥೈರಾಯ್ಡ್ ವಿಷಯ ಬಂದಾಗ, ಅಂದರೆ ಹಾರ್ಮೋನ್ಗಳ ವಿಚಾರ ಬಂದಾಗ, ದಾಸವರೇಣ್ಯರಾದ ಶ್ರೀ ಪುರಂದರ ದಾಸರ ಪದಗಳನ್ನು ನೆನಪಿಸಿಕೊಳ್ಳಬೇಕು. ಒಳಗಣ್ಣಿನಿಂದ ನೋಡೋ ಜಗದೊಡೆಯನ ಆಧಾರ ಮೊದಲಾದ ಆರು ಚಕ್ರ ಶೋಧಿಸಿ ಬಿಡಬೇಕು ಈಶಣ ಮೂರು ಸಾಧಿಸಿ ಸುಷುಮ್ನ ಏರು ಪವನನಿಂದಲಿ ವಾಯು ಬಂಧನ ಮಾಡಿ ಅಂತ. ಅದರ ಆಧಾರ ಅಂದರೆ ಮೂಲಾಧಾರ ಮೊದಲಾದ ಆರು ಚಕ್ರಗಳನ್ನು ಹೇಳ್ತಾರೆ. ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ, ಅನಾಹತ, ವಿಶುದ್ಧ ಆಜ್ಞಾಚಕ್ರ ಅಂತ ದಾಸರು ಹೇಳ್ತಾರೆ. ಈ ಚಕ್ರಗಳನ್ನು ಶೋಧಿಸಿ ಬಿಡಬೇಕು. ಈಶಣ ಮೂರು ಸಾಧಿಸಿ ಸುಷುಮ್ನ ಏರು ಅಂದರೆ ಈ ಆರು ಚಕ್ರಗಳನ್ನು ಕುಂಡಲಿನಿ ಯೋಗದಿಂದ ವೀಕ್ಷಿಸುತ್ತಾ, ನೋಡಿಕೊಳ್ಳುತ್ತಾ, ಅವುಗಳ ಶಕ್ತಿಯನ್ನು ಉದ್ದೀಪನಗೊಳಿಸುತ್ತಾ ಆಧ್ಯಾತ್ಮ ಸಾಧನೆ ಮಾಡು ಅಂತ ಶ್ರೀದಾಸರು ಹೇಳುವ ಕುಂಡಲಿನಿ ಸಾಧನೆಗೆ ಮನಸ್ಸು ಮಾಡಿದರೆ ಜೀವನವೇ ಸಾರ್ಥಕವಾಗುವುದು. ಆದರೆ ಏನು ಮಾಡೋಣ, ನಮಗೆ ಯಾರಿಗೂ ಸಮಯ ಇರೋದೇ ಇಲ್ವಲ್ಲ.
ಆದರೆ ಏನಂತೆ, ನಮ್ಮದೇ ಆದ ಕುಂಡಲಿನಿ ಶಕ್ತಿಯ ಉದ್ದೀಪನದಿಂದ ಥೈರಾಯ್ಡ್ ತೊಂದರೆ ನಿವಾರಿಸಿಕೊಳ್ಳಬಹುದು. ಥೈರಾಯ್ಡ್ ಮಾತ್ರವಲ್ಲ, ಸಮಸ್ತ ಆರೋಗ್ಯ ಸುಧಾರಣೆ ಆಗ್ತಾ ಇರುತ್ತೆ. ಅಂದರೆ ನೀವು ನಂಬಲೇಬೇಕು. ಯಾಕೆ ಅಂತ ಈಗ ನೋಡೋಣ. ಈ ಥೈರಾಯ್ಡ್ ಅನ್ನೋದು ಒಂದು ನಿರ್ನಾಳ ಗ್ರಂಥಿ, ಡಕ್ಟ್ಲೆಸ್ ಗ್ಲ್ಯಾಂಡ್, ವಿನಾಳ ಗ್ರಂಥಿ. ಈ ಗ್ರಂಥಿ ಥೈರಾಕ್ಸಿನ್ ಅನ್ನುವ ಒಂದು ಉದ್ದೀಪಿತ ರಸವನ್ನು ಉತ್ಪಾದಿಸಿ ನೇರವಾಗಿ ರಕ್ತಕ್ಕೆ ಸ್ರವಿಸುತ್ತಾ ಬರುತ್ತದೆ. ಈ ರಸವು ಎಷ್ಟು ಮಹತ್ತರವಾಗಿತ್ತೆ ಅಂದರೆ, ದೇವದಾನವರುಗಳಿಂದ ಸಮುದ್ರ ಮಥನವಾಯಿತಲ್ಲ, ಆಗ ಈ ಪಾಲಗಡಲನ್ನು ಕಡೆಯುವಾಗ ದೊರೆಯಿತಲ್ಲ ಆ ದೇವಲೋಕದ ಅಮೃತದಷ್ಟೇ ಅನನ್ಯವಾದ ದ್ರವ್ಯರಸವಾಗಿರುತ್ತೆ. ಆದರೆ ಇದು ವ್ಯಗ್ರಗೊಂಡಾಗ, ಅಂದರೆ ನಾವೇ ಇದರ ನಿಷ್ಠೆಯ ಕಾರ್ಯವಾದ ಅಥವಾ ಇದರ ಅತ್ಯಂತ ಪ್ರಾಮಾಣಿಕವಾದ ನಿರಂತರವಾದ ರಸೋತ್ಪತ್ತಿ ಮತ್ತು ಬಿಡುಗಡೆಯ ಕಾರ್ಯಕ್ಕೆ ಭಂಗ ತಂದಾಗ ಈ ಥೈರಾಯ್ಡ್ ಅನ್ನೋ ನಿರ್ನಾಳ ಗ್ರಂಥಿ, ನಿಸ್ತಂತು ಗ್ರಂಥಿಯು, ವಿನಾಳ ಗ್ರಂಥಿಯು ತಾನು ವ್ಯಗ್ರವಾಗಿ ಶರೀರವನ್ನು ಹಾಳು ಮಾಡುವ ಕಾರ್ಯಕ್ಕೆ ನಿಂತು ಬಿಡುತ್ತೆ. ಏನಾಗುತ್ತೆ ಆಗ? ರಕ್ತ ಪ್ರಸರಣ ಕ್ರಿಯೆಯಲ್ಲಿ ಏರುಪೇರು ಆಗುವುದು, ಅತ್ಯಧಿಕ ಉಷ್ಣಾಂಶದಿಂದ ವರ್ಟಿಗೋ ಆಗುವುದು, ಬುದ್ಧಿಭ್ರಮಣೆ, ಅತ್ಯಧಿಕ ಮಾನಸಿಕ ಅವ್ಯವಸ್ಥೆ, ನಿತ್ರಾಣ, ಒಬೇಸಿಟಿ ಅಥವಾ ಕೃಶಕಾಯರಾಗುವುದು ಹೀಗೆ. ಅದಕ್ಕೆ ಮತ್ತೆ ಮಹಾಮೃತ್ಯುಂಜಯ ಮಂತ್ರದಲ್ಲಿ ಹೀಗೆ ಹೇಳೋದು: ತ್ರ್ಯಂಬಕಂ ಯಜಾಮಹೆ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವಂ ಬಂಧನಾತ್ ಮೃತ್ಯೋರ್ಮೋಕ್ಷೀಯಮಾಮೃತಾತ್. ಏನು ಹಾಗಂದರೆ ಅದರ ಯೋಗಾರ್ಥವೇನು? ಏನು ಮುಕ್ಕಣ್ಣನಿಗೆ ನಾವು ನಿವೇದನೆ ಮಾಡಿಕೊಳ್ಳುವ ಮಂತ್ರ ಇದು. ನಾನು ಯೋಗಾಚರಣವೆಂಬ ಯಜ್ಞವನ್ನು ಮಾಡಿಕೊಳ್ತೇನೆ. ಆ ಯಜ್ಞದಿಂದ ಉತ್ಪತ್ತಿಯಾಗುವ ಶರೀರದಿಂದ ಹೊರಸೂಸುವ ಸುಗಂಧಿ ಅಂದರೆ ಬೆವರು, ಆ ಬೆವರು ನನ್ನಲ್ಲಿರುವ ವಿಷವನ್ನು ಹೊರಗೆ ಹಾಕಿ ಅಮೃತವನ್ನು ಶರೀರದ ತುಂಬೆಲ್ಲ ಹರಡಿ ರೋಗ ಅನ್ನುವ ಮೃತ್ಯುವಿನಿಂದ ಮುಕ್ತಗೊಳಿಸಿ ಆರೋಗ್ಯ ಅನ್ನುವ ಅಮೃತವನ್ನು ಶರೀರದ ತುಂಬೆಲ್ಲ ಹರಡಿಸುತ್ತಾ ನಮ್ಮನ್ನು ಕಾಪಾಡಿಸುತ್ತದೆ ಅಂತ. ನೋಡಿ ಎಷ್ಟು ಚೆನ್ನಾಗಿದೆ, ಹೌದಾ? ಅಂದರೆ ಇಲ್ಲಿ ಆ ಮಂತ್ರದ ಅರ್ಥವನ್ನು ಹೇಗೆ ಅರ್ಥೈಸಿಕೊಳ್ಳಬೇಕು, ಹೀಗೆ ಅರ್ಥೈಸಿಕೊಳ್ಳಬೇಕು. ಈ ಥೈರಾಯ್ಡ್ ಗ್ರಂಥಿ ನೆಮ್ಮದಿಯಾಗಿ ತನ್ನಂತಾನೇ ತನ್ನೆಲ್ಲ ಥೈರಾಕ್ಸಿನ್ ಎಂಬ ರಸೋತ್ಪತ್ತಿ ಹಾಗೂ ರಸವಾಹಿನಿಯ ಕಾರ್ಯವನ್ನು ಮಾಡಿಕೊಂಡು ಚಯಾಪಚಯ ಕಾರ್ಯನಿರ್ವಹಣೆಯಲ್ಲಿ, ಮೆದುಳಿನ ಕ್ಷೇಮ ನಿರ್ವಹಣೆಯಲ್ಲಿ ಅವುಗಳನ್ನು ಮಾಡಿಕೊಳ್ಳುತ್ತಾ ನಮ್ಮಲ್ಲಿ ನೆಮ್ಮದಿಯನ್ನು ತುಂಬಲು ಪ್ರಯತ್ನ ಮಾಡುತ್ತಲೇ ಇರುತ್ತೆ.
ಅಂದರೆ ನಿಮಗೆ ಆಶ್ಚರ್ಯವಾಗುತ್ತೆ ಅಲ್ವಾ? ಹೌದು ಸನ್ಮಿತ್ರರೇ, ಈ ಥೈರಾಯ್ಡ್ ಗ್ರಂಥಿ ಯಾವಾಗಲೂ ನಮ್ಮ ಕ್ಷೇಮಾಭ್ಯುದಯಕ್ಕೆ ಕಾರಣವಾಗಿರುತ್ತದೆ. ಆದರೆ ನಾವೇನು ಮಾಡ್ತೀವಿ? ನಮ್ಮ ಕೋಪ ತಾಪಗಳಿಂದ, ನಮ್ಮ ದುರ್ನಡತೆಯಿಂದ, ನಮ್ಮ ಮನೋವ್ಯಾಕುಲತೆಯಿಂದ, ನಮ್ಮ ಸ್ಟ್ರೆಸ್ ನಡವಳಿಕೆಯಿಂದ, ಕನ್ಫ್ಯೂಷನ್ಗಳಿಂದ, ನಾವು ಯಾವಾಗಲೂ ಪ್ಯಾನಿಕ್ ಆಗಿರೋದ್ರಿಂದ, ತುಂಬ ಟೆನ್ಷನ್ಗಳನ್ನು ಮಾಡಿಕೊಳ್ಳೋದ್ರಿಂದ, ನಮ್ಮ ಅಸಹ್ಯ ಭಾವನೆ, ಅಸಭ್ಯ ಭಾವನೆಗಳ ಸರಮಾಲೆಗಳಿಂದ ಈ ದೇವರಂತಹ ಥೈರಾಯ್ಡ್ ಗ್ರಂಥಿಯನ್ನು ಪ್ರಚೋದಿಸಿ ಅದು ಗಲಿಬಿಲಿಗೊಂಡು ಹೈಪರ್ ಆಗಿ ಅತ್ಯಧಿಕ ರಸೋತ್ಪತ್ತಿ ಮಾಡಿ, ಅಂದರೆ ಥೈರಾಕ್ಸಿನ್ ಅನ್ನು ಜಾಸ್ತಿಯಾಗಿ ಬಿಡುಗಡೆ ಮಾಡಿ ಅಥವಾ ಹೈಪೋ ಆಗಿ ಥೈರಾಕ್ಸಿನ್ ಅನ್ನು ಅತಿ ಕಡಿಮೆಯಾಗಿ ಬಿಡುಗಡೆ ಮಾಡೋದ್ರಿಂದ ಇದನ್ನೇ hormone imbalance of hormone ಅನ್ನೋದು. ಹಾಗೆ ಶರೀರದ ಅನೇಕ ರೋಗಗಳಂತಹ ತೊಂದರೆಗೆ ಈಡು ಮಾಡುತ್ತೆ. ಅದನ್ನು ನಾವೇ ಮಾಡಿಕೊಳ್ತೇವೆ. ಒಂದು ಸಾರಿ ಹೀಗಾಯಿತು ಅಂದರೆ ಜೀವಮಾನಕ್ಕೂ ಮಾತ್ರೆಗಳನ್ನು ತೆಗೆದುಕೊಳ್ಳಬೇಕು ಅಂತಾನೆ ವೈದ್ಯರುಗಳು ಶಿಫಾರಸು ಮಾಡ್ತಾರೆ. ಹಾಗೆ ನಿರಂತರವಾಗಿ ಮಾತ್ರೆಗಳನ್ನು ತೆಗೆದುಕೊಳ್ಳೋದ್ರಿಂದ ಸೈಡ್ ಎಫೆಕ್ಟ್ಸ್ಗಳು ಬಹಳವಾಗಿ ಆ ಕಡೆ ಈ ಕಡೆ ಆ ಥರ ಈ ಥರ ಆಗೋದು ನಿಮಗೆ ಎಲ್ಲರಿಗೂ ಗೊತ್ತೇ ಇದೆ. ನಿಮಗೆ ಗೊತ್ತೇ ಇರುತ್ತೆ ನಿರಂತರ ಮಾತ್ರೆಗಳ ಸೇವನೆಯಿಂದ ಸೈಡ್ ಎಫೆಕ್ಟ್ ಬಹಳವಾಗಿ ಆಗಿಬಿಡುತ್ತೆ ಅಂತ. ಹಾಗಾದರೆ ನಮಗೆ ನಾವೇ ಯಾವ ಸೈಡ್ ಎಫೆಕ್ಟ್ಸ್ಗಳಿಲ್ಲದೆ ಅಮೃತ ಸೇಚನದಂತಹ ಕಾರ್ಯವನ್ನು ಹೇಗೆ ಮಾಡಿಕೊಂಡು ಥೈರಾಯ್ಡ್ ತೊಂದರೆಯನ್ನು ನಿವಾರಿಸಿಕೊಳ್ಳಬಹುದು ನೋಡೋಣ. ಅದೇ ಕುಂಡಲಿನಿ ಯೋಗ. ಅಂದರೆ ನಮ್ಮ ಶಕ್ತಿ ಕೇಂದ್ರಗಳಾದ ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ, ಅನಾಹತ, ವಿಶುದ್ಧ ಆಜ್ಞಾ ಹಾಗೂ ಸಹಸ್ರಾರ ಚಕ್ರಗಳ ಕುಂಡಲಿನಿ ಯೋಗದ ಬೀಜ ಮಂತ್ರಗಳಾದ ಲಂ ವಂ ರಂ ಯಂ ಹಂ ಅಂ ಗಳ ಅತಿನಿಷ್ಠೆಯ ಉಚ್ಚಾರದಿಂದ ಥೈರಾಯ್ಡ್ ತೊಂದರೆಗಳನ್ನು ಯಾವ ಸೈಡ್ ಎಫೆಕ್ಟ್ಗಳಿಲ್ಲದೆ ಮತ್ತು ಅತ್ಯಂತ ಆರೋಗ್ಯಕರವಾಗಿ ಪರಿಹಾರ ಆಗುವುದು ಖಂಡಿತ. ಹೀಗೆ ನಾವು ಮಾಡಿಕೊಳ್ಳುತ್ತಾ ಹೀಗೆ ನಾವು ಲಂ ವಂ ರಂ ಯಂ ಹಂ ಅಂ ಅದ ಆ ಮಂತ್ರೋಚ್ಚಾರಣೆಯನ್ನು ಮಾಡಿಕೊಳ್ಳುತ್ತಾ ಹಂ ಎನ್ನುವ ವಿಶುದ್ಧ ಚಕ್ರದ ವಿಶಿಷ್ಟ ಶಕ್ತಿಯ ಉದ್ದೀಪನ ಕಾರ್ಯದ ಉಚ್ಚಾರದ ಕ್ರಿಯೆಯನ್ನು ಮಾತ್ರ ನಾವು ಮತ್ತೆ ಜಾಸ್ತಿಯಾಗಿ ಮಾಡಿಕೊಳ್ಳುತ್ತಾ ಇದ್ದರೆ, ಹೀಗೆ ನನ್ನ ಮುಂದಿನ ವಿಡಿಯೋ ಸಂಚಿಕೆಗಳಲ್ಲಿ ಈ ಕುಂಡಲಿ ಯೋಗದ ಅನನ್ಯ ಶಕ್ತಿ ಕೇಂದ್ರಗಳಾದ ಈ ಬೀಜಾಕ್ಷರಗಳನ್ನು, ಅವುಗಳ ಶಕ್ತಿಗಳನ್ನು, ಆಧ್ಯಾತ್ಮಿಕ ಸಾಧನೆಗಳನ್ನು, ಸಿದ್ಧಿಯನ್ನು ಮತ್ತು ಈ ಚಕ್ರಗಳ ಮಂತ್ರದಿಂದ ಆಗುವ ಆರೋಗ್ಯ ಲಾಭಗಳನ್ನು ನಿಮಗೆ ನಿವೇದಿಸುತ್ತಾ ನನ್ನ ವಿಡಿಯೋ ಸಂಚಿಕೆಗಳ ಮೂಲಕ ಮಾಡ್ತಾ ಇರ್ತೇನೆ. ಹಾಗೆ ನನ್ನ ವಿಡಿಯೋ ಸಂಚಿಕೆಗಳನ್ನು ನೋಡ್ತಾ ಇರ್ರಿ, ಲೈಕ್ ಮಾಡ್ತಾ ಇರ್ರಿ, ಕಾಮೆಂಟ್ ಮಾಡ್ತಾ ಇರ್ರಿ ಹಾಗೂ ಶೇರ್ ಮಾಡ್ತಾ ಇರ್ರಿ. ಈಗ ನಮ್ಮ Saptabinduyogamandiraದ ಯೋಗಾರ್ಥಿಗಳು ನೆರವೇರಿಸಿಕೊಳ್ಳುವ ಈ ಕುಂಡಲಿನಿ ದೈವ ಬೀಜ ಮಂತ್ರಗಳನ್ನು ಗಮನಿಸಿಕೊಳ್ಳಿ. ಅದರಂತೆ ನೀವು ಮನೆಯಲ್ಲಿ ಈ ಕುಂಡಲಿನಿ ಯೋಗವನ್ನು ಮಾಡಿಕೊಳ್ಳುವಾಗ ಥೈರಾಯ್ಡನ್ನು ಸರಿಪಡಿಸುವ ಶಂಖ ಮುದ್ರೆಯನ್ನು, ಅಂದರೆ ಹೀಗಿಟ್ಕೊಳ್ಳೋದು, ಹಾಗೆ ಇದನ್ನು ಹೀಗಿಟ್ಕೊಳ್ಳೋದು, ಹಾಗೆ ಇದನ್ನು ಹೀಗಿಟ್ಕೊಂಡ್ಬಿಟ್ಟು ಹೀಗೆ ಇಟ್ಕೊಳ್ಳೋದು.
ಬೆರಳನ್ನು ಹೀಗೆ ಇಟ್ಕೊಳ್ಳೋದು, ಇದು ಶಂಖ ಮುದ್ರೆ ಆಗುತ್ತೆ. ಇದು ಶಂಖ ಮುದ್ರೆ ನಮ್ಮ ಥೈರಾಯ್ಡ್ ಗ್ರಂಥಿಯನ್ನು ಅದು ಸರಿಯಾಗಿ ನೋಡಿಕೊಂಡು ಅದರ ಆರೋಗ್ಯವನ್ನು ಕೂಡ ನೋಡಿಕೊಳ್ಳುತ್ತೆ. ಹೀಗೆ ಮೊದಲು ಹೀಗೆ ಇಟ್ಕೊಳ್ಳೋದು, ಅಂದರೆ ಈ ಮೊದಲು ಬಲಗೈಯನ್ನು ಹೀಗೆ, ಹಾಗೆ ಎಡಗೈಯನ್ನು ಹೀಗೆ ಇಟ್ಕೊಳ್ಳೋದು, ಎಡಗೈಯನ್ನು ಹೆಬ್ಬೆರಳನ್ನು ಅಂಗೈಗೆ ಇಟ್ಕೊಳ್ಳೋದು, ಹಾಗೆ ಎಡಗೈಯನ್ನು ಅಷ್ಟು ಇದನ್ನು ಹೀಗೆ ಇಟ್ಕೊಳ್ಳೋದು ಬೆರಳುಗಳನ್ನು, ಮತ್ತು ಈ ಬೆರಳುಗಳನ್ನು ಈ ಬೆರಳನ್ನು ಹೆಬ್ಬೆರಳನ್ನು ಮುಚ್ಚಿಕೊಳ್ಳೋದು, ಹಾಗೆ ಇದನ್ನು ಹೀಗೆ ಇಟ್ಕೊಳ್ಳೋದು, ಹಾಗೆ ಹೀಗೆ ಇಟ್ಕೊಳ್ಳೋದ್ರಿಂದ ಇದು ಶಂಖ ಮುದ್ರೆ ಅನ್ನಿಸುತ್ತೆ. ಹೀಗೆ ಅಗಲವಾಗಿ ಇಟ್ಕೊಳ್ಬಾರ್ದು, ಹೀಗೆ ಇಟ್ಕೊಂಡು ನಾವು ಲಂ ವಂ ರಂ ಯಂ ಹಂ ಅಥವಾ ಹೀಗೆ ಇಟ್ಕೊಳ್ಳಬಹುದು, ಹೀಗೆ ಇಟ್ಕೊಳ್ಳಬಹುದು. ಇದು ಶಂಖ ಮುದ್ರೆ ಆಗುತ್ತೆ. ಹೀಗೆ ಇಟ್ಕೊಂಡು ಆ 10 ನಿಮಿಷ ಮನೆಯಲ್ಲಿಯೇ ನೀವು ಮಾಡಿಕೊಂಡ್ರೆ ಥೈರಾಯ್ಡ್ ಗ್ರಂಥಿಯು ತನ್ನ ನಿಶ್ಶಕ್ತಿಯನ್ನು ಕಳೆದುಕೊಂಡು ಶಕ್ತಿಯನ್ನು ಪಡೆದುಕೊಂಡು ನಿಮ್ಮ ಆರೋಗ್ಯವನ್ನು ಕಡೆಯವರೆಗೂ ಕಾಪಾಡುತ್ತದೆ. ನಮಸ್ಕಾರ. ಕುಂಡಲಿನಿ ಯೋಗ. ಕುಂಡಲಿನಿ ಯೋಗದಲ್ಲಿ ಬೀಜ ಮಂತ್ರಗಳನ್ನು ಮಾಡೋಣ. ಬೀಜಗಳ ಮಂತ್ರಗಳು ಅಂತಂದರೆ ಲಂ ವಂ ರಂ ಯಂ ಹಂ ಅಂ. ಈ ಬೀಜ ಮಂತ್ರಗಳನ್ನ 6 ಬಾರಿ ಮಾಡೋದು. ಉಸಿರು ತಗೊಳ್ಳೋದು, ದೀರ್ಘ ಉಸಿರು ತಗೊಳ್ಳೋದು, ಹಾಗೆ ಉಸಿರು ಹೋಗೋ ತನಕ ನಿಲ್ಲೋ ತನಕ ಅದನ್ನು ಮಾಡೋದು. ಮತ್ತೆ ಉಸಿರು ತಗೊಳ್ಳೋದು, ಮತ್ತು ಲಂ ಲಂ ವಂ ರಂ ಯಂ ಹಂ ಅಂ ಮಾಡೋದು. ಹೀಗೆ 6 ಬಾರಿ ಮಾಡೋಣ. ಆಮೇಲೆ ಲಂ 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 ಮಾಡಿ ಮತ್ತೆ ಉಸಿರು ತಗೊಳ್ಳೋದು, ವಂ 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 ಈ ಥರ ಮಾಡೋಣ. ಆದರೆ ಈಗ ಹಮ್ ಹಮ್ಮನ್ನು ಹಮ್ ಬಂದವಾಗ 6 ಬಾರಿ ಹಮ್, ಅದು ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಹಮ್ಮನೇ ಮಾಡ್ಕೊಳ್ತಾ ಇರೋದು. ಹೀಗೆ ಮಾಡೋದ್ರಿಂದ ಥೈರಾಯ್ಡಲ್ಲಿ ಥೈರಾಕ್ಸಿನ್ ಎಂಬ ರಸೋತ್ಪತ್ತಿ ಮತ್ತು ಅದರ ವಿಸರ್ಜನೆ, ಬ್ಲಡ್ಗೆ ವಿಸರ್ಜನೆ ಆಗೋದು ಕರೆಕ್ಟ್ ಮ್ಯಾನರ್ನಲ್ಲಿ ಆಗೋದು. ಈಗ ಇನ್ಕರೆಕ್ಟ್ ಮ್ಯಾನರ್ನಲ್ಲಿ ಆಗೋದ್ರಿಂದ ಅದನ್ನು ನಾವೇ ಎಲ್ಲ ಏನು ಹೇಳ್ತಾರೆ ವೈದ್ಯರುಗಳು ಏನು ಹೇಳ್ತಾರೆ, imbalance of the hormone, hormone imbalance ಅಂತ ಹೇಳ್ತಾರೆ. ಅದರಿಂದ ತೊಂದರೆಗಳನ್ನು ಹೇಳ್ತಾ ಹೋಗ್ತಾರೆ. ಹಾಗೆ ನಾವು ತೊಂದರೆಗಳನ್ನ ನಿವಾರಿಸ್ಕೊಳ್ಳೋದ್ರೆ ಇದರಲ್ಲಿ ಆಗುತ್ತೆ. ರೈಟ್ ಮಾಡೋಣ. ಸಹಜವಾಗಿ ಉಸಿರಾಡಿ, ತುಂಬ ಉಸಿರು ತಗೊಂಡ್ಬಿಡಿ. ಲಂ ವಂ ರಂ ಯಂ ಹಂ ಅಂ. ಲಂ ವಂ ರಂ ಯಂ ಹಂ ಅಂ.
ಲಂ ವಂ ರಂ ಯಂ ಹಂ ಅಂ. ಲಂ ವಂ ರಂ ಯಂ ಹಂ ಅಂ. ಲಂ ವಂ ರಂ ಯಂ ಹಂ ಅಂ. ಲಂ ವಂ ರಂ ಯಂ ಹಂ ಅಂ. ಸೈಲೆನ್ಸ್. ಈಗ ನಿಮಗೆ ನಿಮ್ಮ ಶರೀರದಲ್ಲಿ ಚಾಂಟ್ ಮಾಡುವಾಗ ಕೆಳಗಿಂದ ಮೇಲೆ ಏನೋ ಒಂದು ವಸ್ತು ಹೋದಂಗೆ ಆಗುತ್ತೆ. ಅನೂಹ್ಯ ವಸ್ತು, ಅದೇನು ಅಂತ ಗೊತ್ತಾಗಲ್ಲ. ಅದನ್ನು ಹೀಟ್ ಎನರ್ಜಿ, ಕೈನೆಟಿಕ್ ಎನರ್ಜಿ ಅಂತ ಕರಿತೀವಿ. ಅದು ತಲೆ ತನಕ ಹೋಗುತ್ತೆ. ಆಮೇಲೆ ಚಾಂಟ್ ಮುಗಿದ ತಕ್ಷಣ ತಲೆಯಿಂದ ಕೆಳಗೆ ಬರೋದನ್ನು ನೀವು ಗಮನಿಸ್ಕೋಬೇಕು. ಅದು ಶಕ್ತಿ, ಅದು ನಮಗೆ ತುಂಬ ನಮ್ಮ ಶರೀರದಲ್ಲಿ ಏರ್ಪಡುವ ಶಕ್ತಿ. ಈಗ ಲಂ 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 ಮಾಡೋಣ. Deep breath. ಲಂ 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 ಲಂ. ದೀರ್ಘ ಉಸಿರು. ವಂ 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 ವಂ. ಮಧ್ಯ ಉಸಿರು ತಗೊಳ್ಬಾರ್ದು. ವಂ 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 ವಂ. ರಂ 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 ರಂ. ಯಂ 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 ಯಂ. ಹಂ ಆರು ಬಾರಿ ಹಮ್ನೆ ಮಾಡೋದು. ಹಂ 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 ಹಂ. ದೀರ್ಘ ಉಸಿರು. ಹಂ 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 ಹಂ. ಅಗೈನ್. ಹಂ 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 Hum, hum, hum. Again. Hum, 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 hum. Again. Hum, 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 hum. Again. Hum, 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 hum.